ಲೋಕಸಭೆ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತೀರ ಅದು ಪತ್ರಿಕೆಯಲ್ಲಿ ಬಂದಿದ್ದು ಇವತ್ತ ನಾ ನೋಡಿದೀವಿ ಇದೇ ಒಬ್ಬರ ಫೋನ್ ಮಾಡಿದ್ರು ಹಳೆಯ ಒಬ್ಬ ಸ್ನೇಹಿತರು ನಮ್ಮ ನನ್ನ ಅಭಿಮಾನಿ ಪತ್ರಿಕೆಯಲ್ಲಿ ಬಂದಿದೆ ಆಹ್ ಬೀದರ್ ನಿಮ್ಮದು ಹೆಸರು ಬರ್ತಾ ಇದೆ ಅಂತ ನನ್ನ ಅದಂದು ಇದ್ಯಾವದಪ್ಪಾ ಎತ್ತನ ಮಾಮರ ಎತ್ತನ ಕೋನಿ ಎತ್ತಿಂದ ಎತ್ತ ಸಮಂದವಯ್ಯಾ ಅಂತ ಹೇಳಿ

ಚಿಕ್ಕೋಡಿ ಲೋಕಸಭೆಗೆ ಸ್ಪರ್ಧೆಯನ್ನ ಮಾಡಲ್ಲ ಯಾಕಂದ್ರೆ ನನಗೆ ಒಂದು ಲಕ್ಷ ಎಪ್ಪತ್ತೊಂದು ಸಾವಿರ ಜನರು ಆದೇಶ ಮಾಡಿದರೆ ಶಾಸಕಾಗಿ ಇಲ್ಲಿ ಅಂತ ಹೇಳಿ ಶಾಸಕಾಗಿ ನಾನು ಇರ್ತೀನಿ ದಯಮಾಡಿ ಪ್ರೀತಮ್ ನ್ಯೂಸ್ನಿಂದ ಎಲ್ಲರೂ ಎಲ್ಲರೂ ಶೇರ್ ಮಾಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ನಮಸ್ಕಾರ ಎಲ್ಲರಿಗೂ ಒಳಿತಾಗಲಿ ಎಲ್ಲರಿಗೂ ಶುಭವಾಗಲಿ